ಓಂ ನಮಃ ಶಿವಾಯ. ಜೀವನದಲ್ಲಿ ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ ತುಂಬಾ ಓವರ್ ಥಿಂಕಿಂಗ್ ಆಗುತ್ತೆ, ಡಿಪ್ರೆಷನ್ಗೆ ಹೊಟ್ಟೋಗ್ತೀವಿ. ಸೊ ಈ ಓವರ್ ಥಿಂಕಿಂಗ್ ಯಾವ ಒಂದು ಸಂದರ್ಭಗಳಲ್ಲಾಗುತ್ತೆ? ನಿಮ್ಮ ಪ್ರೀತಿ ಪಾತ್ರರಿಂದ ನೀವು ನೀವು ಅಪೇಕ್ಷೆ ಮಾಡುವಂತಹ, ಅಂದರೆ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂತಹ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ಬರುವಂತಹ ಥಾಟ್ಸ್ ನಿಮಗೆ ವಾಪಸ್ ಬರಲಿಲ್ಲ ಅಂದರೆ, ನಿಮ್ಮ ಅಪೇಕ್ಷೆಗೆ ಅವ್ರು ತಕ್ಕಂಥ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ? ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಹೌದು, ಇಂಥದ್ದೇ ಒಂದು ವಿಚಾರವಾಗಿ ನಾನು ಇವತ್ತಿನ ದಿನ ಕಾರ್ಯಕ್ರಮವನ್ನು ನಿಮಗೋಸ್ಕರ ವಿಶೇಷವಾಗಿ Star Destiny ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಕರಿಗೋಸ್ಕರನೇ ಈ ಕಾರ್ಯಕ್ರಮ. ನಾನು ಡಾಕ್ಟರ್ ವಿನುತಾ ರಾಜೇಶ್. ಎಷ್ಟೋ ಸಲ ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ಗೆ ಬರುವಂಥವ್ರು ಹೆಣ್ಣು ಮಕ್ಕಳು ವಿಚಾರ ಇರ್ಬೋದು, ಈವನ್ ಗಂಡು ಮಕ್ಕಳು ಸಹ ಈ ಕೇಳುವಂತಹ ಪ್ರಶ್ನೆ ಇರುತ್ತೆ. ನಾನು ನನ್ನ ಹೆಂಡತಿನ ತುಂಬ ಇಷ್ಟಪಡ್ತೀನಿ, ಆದರೆ ನನಗೆ ಆಕೆಯಿಂದ ಅಷ್ಟೇ ರೀತಿಯಾದ ಒಂದು ಎಕ್ಸ್ಪೆಕ್ಟೇಷನ್, ಈಗ ನನ್ನ ಅವಳು ಅಷ್ಟೇ ಇಷ್ಟಪಡಬೇಕು, ನನ್ನನ್ನು ಆಕೆ ಅದೇ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ಒಂದು ಎಕ್ಸ್ಪೆಕ್ಟೇಷನ್ಗೆ ಆಕೆ ಪರಿ ನನಗೆ ಸ್ಪಂದಿಸ್ತಾ ಇಲ್ಲ, ಅಂದರೆ ಅದು ನನಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಮದುವೆನೂ ಅಷ್ಟೇ, ಎಷ್ಟೋ ನಾವು ಚೆನ್ನಾಗಿ ಮ್ಯಾಚ್ ಮೇಕಿಂಗ್ ಎಲ್ಲ ಮಾಡಿ ತುಂಬ ಒಳ್ಳೆ ಅಸ್ಟ್ರಾಲಜರ್ ಹತ್ರ ಎಲ್ಲ ತೋರಿಸಿ ನಾವು ಮದುವೆ ಮಾಡ್ಕೊಂಡಿದ್ದೀವಿ ಮೇಡಮ್, ಬಟ್ ಏನಾಗುತ್ತೆ, not even six months, ಒಂದು ವರ್ಷನೂ ಸಹ ಗಂಡ ಹೆಂಡತಿ ಜೊತೆಲಿ ಇರೋದೇ ಇಲ್ಲ. ಮೂರೇ ತಿಂಗಳಿಗೆ ಬ್ರೇಕ್ ಆಗುತ್ತೆ. ಗಂಡನಿಗೆ ಹೆಂಡತಿ ಅಡ್ಜಸ್ಟ್ ಆಗದೆ ಇರುವಂಥದ್ದು, ಹೆಂಡತಿಗೆ ಗಂಡ ಅಡ್ಜಸ್ಟ್ ಆಗದೆ ಇರುವಂಥದ್ದು, ಈ ರೀತಿಯಾದ ಸಮಸ್ಯೆಗಳು ತುಂಬಾ ಹೆಚ್ಚಾಗಿ. ಆ್ಯಕ್ಚುಲಿ ಈ ಒಂದು ಸಮಸ್ಯೆಗೆ ಗಂಡ ಹೆಂಡತಿ ಅನ್ನೋದಕ್ಕಿಂತಲೂ ಮನೆಯವ್ರು ತುಂಬ ಅನುಭವಿಸ್ತಾರೆ. ಅವರು ಅವ್ರು ಜಾಸ್ತಿ ಫೀಲ್ ಆಗಿರುತ್ತೆ, ಅವ್ರು ಜಾಸ್ತಿ ಓವರ್ ಥಿಂಕಿಂಗ್ ಆಗಿರುತ್ತೆ, ಅವ್ರು ಜಾಸ್ತಿ ಡಿಪ್ರೆಷನ್ಗೆ ಹೋಗಿರ್ತಾರೆ. ಹೌದು, ಎಷ್ಟೋ ಜನ ಬಂದಾಗ ತಂದೆ ತಾಯಿ ಬಂದಿರ್ತಾರೆ, ಇಲ್ಲ ಅತ್ತೆ ಮಾವ ಬಂದಿರ್ತಾರೆ, ಅವ್ರು ಕೇಳ್ತಾರೆ, ನಾವು ಈ ರೀತಿ ಈ ಒಂದು ತುಂಬಾ ಹತ್ರದಲ್ಲೇ ಮೂರು ತಿಂಗಳಲ್ಲಿ ಮದುವೆ ಆಯಿತು, ಬಟ್ ಏನೋ ಜಗಳಗಳು ನಡೀತಾ ಇದೆ, ನಮ್ಮ ಮಗ ನಮ್ಮ ಸೊಸೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಅಥವಾ ನನ್ನ ಮಗಳು ನನ್ನ ಅಳಿಯನಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇಲ್ಲ, ಅವ್ರು ಏನಾಗುತ್ತೆ ಜೀವನದಲ್ಲಿ, ಅವ್ರು ಮುಂದುವರಿಸ್ತಾರಾ ಅಥವಾ ಅವ್ರ ಸಮಸ್ಯೆ ಆಗುತ್ತಾ, ಅವ್ರಿಗೇನು ಲೈಫ್ ಆಗುತ್ತೆ, ಕರೆಕ್ಟ್ ಅಲ್ವಾ? ತುಂಬ ಒಂಥರ ಪ್ರಶ್ನೆ ಆಗ್ಬಿಡತ್ತೆ, ಮುಂದೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅನ್ನುವಂಥ ಒಂದು ಪ್ರಶ್ನೆ ಆಗುತ್ತೆ. ಹೌದು, ಈ ಒಂದು ಸಮಸ್ಯೆಗೆ ನಾನು ಇವತ್ತಿನ ದಿನ ನಿಮಗೆ ಒಂದು ತುಂಬಾ ಈಸಿಯಾಗಿ ಸರಳವಾಗಿ ಯಾವ ರೀತಿಯಲ್ಲಿ ನೀವು ಒಂದು ಪರಿಹಾರ ಮಾಡ್ಕೊಳ್ಬೋದು, ಅವರಿಬ್ಬರಲ್ಲಿ ಮತ್ತೆ ಒಂದು ವಿಶೇಷವಾಗಿರುವಂತಹ ಪ್ರೀತಿ, ವಿಶ್ವಾಸ, ಅಟ್ರಾಕ್ಷನ್ ಯಾವ ರೀತಿ ತರುವಂಥದ್ದು. ಇದು ಬಂತು ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋಂಥದ್ದು ನಿಮ್ಮ ಗೊತ್ತಿರುವಂತಹ ಮಗಳು, ಮಗ ಅಥವಾ ಸೊಸೆಯ ಮೇಲೆ ನೀವು ಈ ರೀತಿಯಾದ ಒಂದು ಪರಿಹಾರನ ಅವ್ರಿಗೆ ತಿಳಿಸ್ಕೊಡ್ಬಹುದು. ಇನ್ನೊಂದು ಕೇಸ್ ಏನಾಗುತ್ತೆ, ಗಂಡ ಇರ್ತಾರೆ ಅಥವಾ ಹೆಂಡತಿ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋಂಥಷ್ಟು ನನ್ನ ಗಂಡ ನನ್ನನ್ನು ಪ್ರೀತಿಸೋದಿಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಅಷ್ಟು ಬೇರೆ ಏನೋ ಸಮಸ್ಯೆ ನಡೀತಾ ಇದೆ, ಕರೆಕ್ಟ್ ಅಲ್ವಾ? ಎಷ್ಟೋ ಜನಕ್ಕೆ ಮತ್ತೆ ಕುತೂಹಲ ಬರುತ್ತೆ, ಅನುಮಾನನೂ ಬಂದಿರುತ್ತೆ, ಎಷ್ಟೋ ಜನಕ್ಕೆ ಅನುಮಾನ ಪರಿಹಾರನೂ ಆಗಿರುತ್ತೆ. ನನ್ನ ಗಂಡನ ಜೀವನದಲ್ಲಿ ಅಥವಾ ನನ್ನ ಹೆಂಡತಿಯ ಜೀವನದಲ್ಲಿ ಬೇರೆ ಮೂರನೇ ವ್ಯಕ್ತಿಯಾದ ಒಂದು ಪ್ರವೇಶನೂ ಸಹ ನಡೀತಾ ಇರುವಂಥದ್ದು. ಅವ್ರನ್ನ ಬ್ರೇಕ್ ಮಾಡಲಿಕ್ಕೆ ಅಥವಾ ಅವರ ಆ ಜೀವನದಿಂದ ಆಚೆ ಹೋಗ್ಲಿಕ್ಕೆ ಏನೆಲ್ಲ ಪರಿಹಾರಗಳು ಮಾಡಿರ್ತೀರ, ಹೋಗಿರ್ತಾರೆ, ಎಷ್ಟೋ ಸಂದರ್ಭದಲ್ಲಿ ಅವ್ರು ದೂರ ಆಗಿರ್ತಾರೆ, ಆದರೂ ಸಹ ನಿಮ್ಮ ಮೇಲೆ ಅಟ್ರಾಕ್ಷನ್ ಬರ್ತಾ ಇರೋದಿಲ್ಲ.